ಹಲೋ ಫ್ರೆಂಡ್ಸ್, ನನ್ನ ಪರಿವಾರಕ್ಕೆ ನಿಮಗೆಲ್ಲರಿಗೆ ಸ್ವಾಗತ. ನಾನು ಮಾಲತಿ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನೀವು ಉಡುಪಿಯ ಸೆರಾಕೇರ್ ಕುಟುಂಬದಿಂದ ನಡೆದಂತಹ ಆಟಿಯಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನು ವೀಕ್ಷಿಸ್ತಿದ್ದೀರಿ. ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಇದಾಗಿದೆ.
ಕಾಲು ನೆಲಕ್ಕಿಡಲಾಗದಷ್ಟು ದೊಡ್ಡ ಮಳೆಯಾಗುತ್ತಿರುವ ಕ್ಷಣ. ಆ ಸಮಯ ಜನರು ತುಂಬಾ ಬಡತನದಲ್ಲಿ ದಿನಗಳನ್ನ ಕಳೆಯುತ್ತಿದ್ದರು. ಒಳ್ಳೆಯ ಸಮಯವಲ್ಲ ಅಂತ ಹೇಳ್ತೇವೆ, ಆದ್ರೆ ಅದು ಯಾಕೆ ಅಂತ ಅನ್ನೋದನ್ನ ಹಿಂದೆ ಈ ಸಮಯದಲ್ಲಿ ಇದ್ದ ಹಾಗೆ ಯಾವುದೇ ಬಸ್ ಕಾರಿನ ವ್ಯವಸ್ಥೆ ಕೂಡ ಇರಲಿಲ್ಲ. ಒಂದು ಕಡೆಗೆ ಹೋದ್ರೆ ಇನ್ನೊಂದೆಡೆಗೆ ಬರಲು ಕೂಡ ಕಷ್ಟವಾಗುತ್ತಿತ್ತು. ಇದು ಒಂದು ಕಡೆಯಾದರೆ ಇನ್ನೊಂದೆಡೆ ಆ ಸಮಯದಲ್ಲಿ ಜನರು ತುಂಬಾ ಬಡಪತಿಯನ್ನ ನಡೆಸ್ತಾ ಇದ್ರು. ಹಾಗೆ ಈ ಮಳೆಯ ಸಮಯದಲ್ಲಿ ನೊಣ, ಕ್ರಿಮಿಕೀಟಗಳು, ಸೊಳ್ಳೆ ಜಾಸ್ತಿ ಇರುವ ಕಾರಣ ಕಾಯಿಲೆಗಳು ಕೂಡ ಜಾಸ್ತಿ ಇತ್ತು.
ನೆತ್ತ ಪಿರವುದ ಕತೆದಾದ ಪಂದಿಯಾನ್ ಪನ್ಪೆ ಮೈಟೊಂಜಿ ಪಕಲಂಜನ ಬರಲು ನಮ್ಮ ತುಳುನಾಡ ಸಂಸ್ಕೃತಿದ ಗರ್ವ. ಡೆನ್ನಾನ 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 ಆಟಿ ಕಲಂಜೆ ಬರೊಂದೊಲ್ಲೆ ಕಲಸ ಬಾರ ಕನಲೆ. ಒಂದು ಆಗಸ್ಟ್ ಪಂಡ ಆಟಿ ತಿಂಗಳೋಡು ನಮ್ಮ ತುಳುನಾಡು ಕೇನುನ ಸಂಧಿ. ಈ ಸಂಧಿ ಕೇಂಡಿ ಸಾತಗ ಇಲ್ಲದ ಪೊಂಜೋಡು ಪಿದೈ ಬತ್ತದ ಆಟಿ ಕಲಂಜಗ ದಾನ ಮನ್ಪುನ ಬರ್ಲು ಒಂದು ಬೇತೆ ಒಲ್ಲ ತೂವೆರೆ ತಿಕ್ಕಂದು ಅಂಡ ಆಟಿ ಕಲಂಜೆ ದಾಯಿ ಬರ್ಪೆ ಬಂದು ಪನ್ಪೆ ತೂಲೆ.
ಮಾತ್ರೆಗಳ ಸೊಲ್ಮೆ ಗಣ್ಯರಲ್ಲಿ ಬೋದಿನ ಬಿನ್ಯರ್ ಮಾತ್ರೆಗಳ ನಮಸ್ಕಾರ ಬಂದು. ಎಂಕ್ಲು ನಾಟಕದ ಮಾತ್ರ ಮೈಕ್ ಎದುರು ದಿಪ್ಪರೆ ಆ್ಯಕ್ಟ್ ಮಾಡ್ತಾವ ಪದೇ ಮನ ಕಲ್ತಿಪ್ಪ ನೆಡೆ ಬತ್ತು ಸ್ಪೀಚ್ ಮಲ್ಪಲ ಬಣ್ಣ ಬಾರಿ ಪೊಡಿಗೆ ಕೈ ಕರ್ಕೊಂಡ್ ಬಯಸಲು. aati ಈ ಆಟಿದ ಕಾರ್ಯಕ್ರಮ ದಾಯಿ ಮಲ್ಪೊಡು ಪಂಡ ದುಂಬುದ ಜೋಕುಲೆಗ್ ಪಿರಾಕದ ನಮ್ಮ ದಾದ ಬಂಗ ಪನ್ಪಿನ ಒಂಜಿ ತೆರಿಪಾಯರೆಗೋಸ್ಕರ ಇಂಚಿನ ಕಾರ್ಯಕ್ರಮ ಆವು. ಇಜಿನ್ನನ್ನಾಂಡ ಈ ಕಾರ್ಯಕ್ರಮ ಇಂಚ ಆಜಿನ್ನನ್ನಾಡ ನನ್ನ ದುಂಬುದ ಜೋಕುಲೆಗ್ ಮೊಬೈಲ್ದೇ ತೋಜೋಡ.
ಪ್ರದೀಪ್ ಸರ್ ಅಂಚನೆ ನವೀನ್ ಸರ್ ಪೂಜೆದಾನೆ ಅಂಚನೆ ಅಪ್ಪ ಅಮ್ಮ ಬಂದು ಮುಲ್ಪ ಟ್ರೀಟ್ಮೆಂಟ್ ಕೊರ್ಪಿನ ಚಿತ್ತಿನ ಜೋಕುಲೆ ಸರಿ ಸಮಾನವಾದ ಇತ್ತಿನ ಚಿತ್ತಿನ ಮೊದಲ ಸಿಬ್ಬಂದಿ ವರ್ಗದವರು ಅಂಚನೆ ಸೇರಿಕೆದ ಮಿತ್ತು ನಂಬಿಕೆ ಒಂದು ಭತ್ತದ ಮುತ್ತಂಬಿನ ಚಿತ್ತಿನ ಮಾತ ಜನ ಕೂಡ ತರೆದಗ್ಗ ಒಂದು ಬಿರಿಬಗ್ಗ ಒಂದು ಪಂಚಲೋಹ ಮಿಶ್ರಿತ ಸಾನಾದಿಗಡೆ ಇಂಕುಲು ಐದು ಬತ್ತಿ ಬಾರ್ದು ತುಡರ್ ಬತ್ತೆಯ ತುರಿತ ಬತ್ತಿ ಬತ್ತೆಗಳು ಐತ ಪುಗೆ ಬಿತ್ತು ಸ್ವಾಮಿಗೆ ಹೋಪುಣಿಗೆ ಮಿತ್ತಿ ಅಪರ ಮಿತ್ತು ಬೋನು ರನ್ನೆ ಬತ್ತಿ ಬತ್ತೆ ಕೂಡ ಐತ ವಿಭೂತಿ ಬಿಟ್ಟು ಭೂಮಿ ಅರ್ಪಣೆ ಆಪುಣಿಗೆ. ಅಂಚನೆ ಭೂಮಿ ಚಿತ್ತಿನ ಎಂಚಿನ ದೋಷ ಬಾಧೆ ಇತ್ತು ಪರಿಹಾರ ಆಪುಣಿಗೆ. ಮೂಜಿನೇ ಬತ್ತಿ ಬತ್ತಬೇಕ ಕತ್ತಲೆ ಬೋದು ದೂರ ಆಪುಣಿಗೆ. ನಾಲ್ಕನೇ ಬತ್ತಿ ಬತ್ತೆಗೂ ಬೊಲ್ಪುದ ಒಂಜಿ ಸುಜ್ಞಾನ ಬರ್ಪುಣಿಗೆ. ಐದನೇ ಬತ್ತಿ ಬತ್ತೆ ಎರಡು ಬೊಕ್ಕ ಎಂಚಿನ ಮುಲ್ಪ ಒಂಜಿ ಗಳಿಗೆ ಎತ್ತಿನ ನಾವು ದೂರ ಆದಬಹುದು ಅಮೃತಗಳಿಗೆ ಕೈಗುರುಂಗ ಇಂಚ ಹಿರಿಯರ ಒಂಜಿ ನಂಬಿಕೆ. ಅಂಚನೆ ಈ ಸೆರೆಕೆರೆಗೆ ನಂಬಿಕೆ ದೀದು ಬತ್ತಿನಂಚಿತ್ತಿನ ಏರು ಮಾತು ನಮ್ಮ ಉಲ್ಲನ ಅಗಲ್ನ ಪೂರ ದೇವೃತ್ತಿಚ್ಚಿನ ಕಲಿಗಲಿತ್ತಿನ ಅಥವಾ ದೇವ ಪ್ರಕೃತಿ ಬತ್ತಿನಂಚಿತ್ತಿನ ಒಂಜಿ ದೋಷ ಇತ್ತನಲ್ಲ ಅಥವಾ ಮಾನಸಿಕ ಚಿಂತೆ ಇರ್ತಾರ ಪೂರ ದೂರ ಆದ ಪೂಡಿ ಮಾಡಿದು ತುಳುವನಾಡದ ದೈವ ದೇವರಿಗೆ ನಾಗಬ್ರಹ್ಮರಿಗೆ ತಲೆತಗ್ಗಾದ ಬೆರಿಬಗ್ಗೊಂಬೆ ಅಂಚನೆ.
ಎಂತ ಆಹಾರವನ್ನು ತಿನ್ಬೇಕು ಅನ್ನೋದಕ್ಕೆ ನಾನು ಇಲ್ಲಿ ತನಕ ಇಲ್ಲಿ ನೋಡಿದ್ರೆ, ಇಡೀ ಇಂಡಿಯಾದಲ್ಲಿನೇ ನಾನು ನೋಡಿರುವಂತ ಒಂದು ಫುಡ್ ಸಿಸ್ಟಮ್ ಅಲ್ಲಿ ನಮ್ಮ ಈ ಕಡೆಯಿಂದ ಬರುವಂತ ಈ ಆಟಿಯ ಸಮಯದಲ್ಲಿ ತಿನ್ನುವಂತ ಈ ಒಂದು ಆಹಾರ ಪ್ರಪಂಚದಲ್ಲಿ ಅತ್ಯಂತ ಆರೋಗ್ಯವಾಗಿರುವಂಥದ್ದು.
ಅನಂತರ ನಮ್ಮ ಇಲ್ಲಿರುವಂತ ಈ ತಿಂಡಿಗಳನ್ನ ಇವತ್ತಿಗೂ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ತನ್ನ ಲೈಫಲ್ಲಿ ಫಾಲೋ ಮಾಡ್ತಾರೆ. ನಾನು ಮೊನ್ನೆ ಒಂದು ವಿಡಿಯೋ ನಿಮಗೆ ಇಲ್ಲಿ ತೋರಿಸಿದೆ. ಕಟ್ರಿನಾ ಕೈಫ್ ಒಂದು one of the best health conscious ಇರುವಂತವ್ರು. ಅವರು ಬಂದ್ಬಿಟ್ಟು ನಮ್ಮಲ್ಲಿ ಬರುವಂತಹ ನೀರ್ ದೋಸೆವನ್ನು ಇಷ್ಟಪಡ್ತಾರೆ. ಎಲ್ಲಿಂದ ಇರ್ಲಿ, ಎಲ್ಲಿಗೆ ಎಲ್ಲಿಗೆ, ಅವಳು ಅಮೆರಿಕದಲ್ಲಿ ಬೆಳೆದವರು. ನಾವು ತಿನ್ನುವಂತ ರೊಟ್ಟಿ, ಕೋರ್ ರೊಟ್ಟಿ ಅಂತ ಹೇಳ್ತೇವೆ, ತುಂಬಾ ಹೆಲ್ತ್, ಯಾವುದೇ ಒಂದು 0% ಫ್ಯಾಟ್. ನಮ್ಮ ದೋಸೆ, ಸೌತ್ ಇಂಡಿಯಾದ ದೋಸೆ ಅಷ್ಟು ಚೆನ್ನಾಗಿರುವಂತದ್ದು. ಅದು ಒಂದು ಮಟ್ಟಿನಲ್ಲಿ. ಅದಕ್ಕಿಂತಲೂ 100 ಮಟ್ಟು ಮೇಲೆ ಅಂದ್ರೆ ಈ ಹೊತ್ತಿನಲ್ಲಿ ಸಿಗುವಂತ ಈ ಕನಾಲೆ ಆಗಿರ್ಬೋದು. ಆನಂತರ ಬೇರೆ ಅದು ಕೆಸು ಇದೆ, ಬೇರೆ ಪತ್ರೊಡೆ, ಬೇರೆ ನಾಲ್ಕೈದು. ಇವಾಗ ನಮ್ಮ ಬಾಯಲ್ಲಿ ಬರುವುದು ನಾಲ್ಕೈದು. ಕೊಜಂಕ್, ಬಾಲೆ, ಇವಾಗ ತಿನ್ನುವಂತ ನೀವು ಸಿಗುವಂತ ಯಾವುದು ನೀವು ಪೆಲಕಾಯಿ ನಾವು ಹೇಳ್ತೇವೆ, ಹೈಯೆಸ್ಟ್ ಪೊಟ್ಯಾಷಿಯಂ ಇರುವಂತ ವಸ್ತು ಇವತ್ತಿನಲ್ಲಿ ತುಂಬಾ ಒಳ್ಳೇದು, ಅದನ್ನು ತಿನ್ಬೇಕು. ಅದು ಬಿಟ್ಬಿಟ್ಟು ನಾವು ಹೋಗ್ಬಿಟ್ಟು ಏನಂದ್ರೆ ನಮ್ಮಲ್ಲಿ ಪರಿಸ್ಥಿತಿ ಏನಂದ್ರೆ ಒಳ್ಳೇದಿರುವುದು ಕಾಲ ಕಡಿಯಲ್ಲಿದೆ, ಅದನ್ನ ತಗೊಂಡೋಗಿ ಮಾಡಕ್ಕೆ ಕಷ್ಟ. ಅದೇ ಕೆಮಿಕಲ್ ಹಾಕಿದ್ದನ್ನ ನೀವು ಹೋಗಿ ಅದೇ ಮಾಲಲ್ಲಿ ಹೋಗ್ಬಿಟ್ಟು ಅದಕ್ಕೆ ಡಬಲ್ ದುಡ್ಡು ಕೊಟ್ಟು ಬಿಟ್ಟು ತಿಂತೇವೆ. ಒಂದು ಹಣ್ಣಿನಲ್ಲಿ ಹುಳ ಆದ್ರೆ ನಾವು ಅದನ್ನು ತಿನ್ನಲ್ಲ. ಅದೇ ಒಂದು ಹಣ್ಣು ಚಿರಿಂಟಿ ಚಿರಿಂಟಿ ಇರ್ತಿದ್ರೆ ಅದನ್ನು ತಿಂತೇವೆ, ಯಾಕಂದ್ರೆ ಅದರಲ್ಲಿ ಕೆಮಿಕಲ್ ಹಾಕಿರುತ್ತೆ. ಒಂದು ಹಣ್ಣಿನಲ್ಲಿ ಹುಳ ಆಗಿದೆ ಅಂದ್ರೆ ಅದು 100% ಒಳ್ಳೇದು, ಯಾಕಂದ್ರೆ ಆ ಕ್ರಿಮಿಗಳು ತಿಂತಾ ಇದೆ ಅಂದ್ರೆ ಅದು ತಿನ್ಲಿಕ್ಕೆ ಯೋಗ್ಯ ಇದೆ ಅಂತ ಹೇಳಿ. ಅದೆಲ್ಲ ಕಾಲಡಿಯಲ್ಲಿ ಬಿದ್ದು ರೋಡಲ್ಲಿ ಬೀಳುವಾಗ ಹೊಟ್ಟೆ ಉರಿಯುತ್ತೆ. ಎತ್ಕೊಂಡು ತಿನ್ನಕ್ಕೂ ಒಂಥರ ಯಾರು ನೋಡ್ತಾರ ಅಂತ ಹೇಳ್ಬಿಟ್ಟು ಏನು ಅದನ್ನ ತಿಂದ ಅವನಿಗೇನು ಗತಿ ಇಲ್ಲ, ಅವನಿಗೆ ರೋಡಲ್ಲಿ ಬಿದ್ದದೆಲ್ಲ ತಿಂತಾರೆ. ಬಟ್ ನಾನು ಎಕ್ಕಿ ತಿಂತೇನೆ, ನನ್ಗೆ ಅದರಲ್ಲಿ ಮುಲಾಜಿಲ್ಲ ನನಗೆ, ಯಾಕಂದ್ರೆ ನನ್ಗೆ ಗೊತ್ತಿದೆ ಅದೇ ನ್ಯಾಚುರಲ್ ಆಗಿರುವಂತದ್ದು. ಅದು ಮಳೆ ಬಿದ್ಮೇಲೆ ಅದರಲ್ಲಿ ಹುಳ ಆಗತ್ತೆ ಅಂತ. ದೇವ್ರದ ದುಡ್ಡಿದೆ, ಮಾಲಲ್ಲಿ ತಗೊಂಡು ಆ ವಿಷ ತಿನ್ನೋದಕ್ಕಿಂತ ಆ ಒಳ್ಳೆ ವಸ್ತುಗಳನ್ನ. ಮೊನ್ನೆ ಒಂದು ಮೇಡಮ್ ಬಂದು ನಾನು ಹೇಳಿದೆ, ಫ್ರೂಟ್ಸ್ ಎಲ್ಲ ತಿಂತೇನೆ ಸರ್, ಚೆನ್ನಾಗಿದೆ ಎಲ್ಲ ತಿಂತೇನೆ ಎಲ್ಲ, ಯಾಕೆ ಬಾಡಿಯಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ, ಏನ್ ಫುಡ್ ತಿಂತೀರಾ? ಓಕೆ, ಎಲ್ಲ ಸಿಗುತ್ತೆ, ಮಾಲಲ್ಲಿ ಬರುವಾಗ ತಗೊಂಡ್ ಬರ್ತೇನೆ ತಿಂತೇನೆ. ನಾವು ಯಾವತ್ತೂ ನೋಡಿ, ನೀವು ಮಾಲಲ್ಲಿ ಇಟ್ಟಂತ ಒಂದು ಹಣ್ಣನ್ನ, ಮಾವಿನ ಹಣ್ಣನ್ನು ಒಂದು ಕಡೆ ಇಡಿ, ನೀವು ಮರದಲ್ಲಿ ಬೆಳೆದಂತ ಮಾವಿನ ಹಣ್ಣನ್ನು ಒಂದು ಕಡೆ ಇಡಿ, ಇದು ಕೊಳುತು ಹಾಳಾಗುತ್ತೆ ಬಿಟ್ರೆ ಅದು ಕೊಳಿಯಲ್ಲ, ಅದು ಚಿರಿಂಟಿ ಬಾಡಿ ಹೋಗುತ್ತೆ, ಅದಕ್ಕೆ ಕ್ರಿಮಿಗಳೇ ಮುಟ್ಟಲ್ಲ ಅದಕ್ಕೆ, ಯಾಕಂದ್ರೆ ಅದರ ಒಳಗಡೆ ಒಳಗಡೆನೂ ಕೆಮಿಕಲ್, ಹೊರಗಡೆನೂ ಕೆಮಿಕಲ್. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಇವತ್ತಿನ ದಿವಸ ನನ್ನ ಅಪ್ಪ ಅಮ್ಮಂದಿರು ಹಾಗೆ ನನ್ನ ಸಿಸ್ಟರ್ ಬ್ರದರ್ಗಳು ತಂದಿರುವಂತ ಈ ಆಹಾರನೇ ನಿಜವಾದ ಆಹಾರ. ಅದರಲ್ಲಿ ನಾ ಹೇಳ್ತೇನಲ್ಲ, ಕಷಾಯ ಅಂದ್ರೆ ಅದು ಕಷಾಯ, ದೇಹಕ್ಕೆ ಅಮೃತ ಅಂದ್ರೆ ಅದು ಅಮೃತ, ಒಳ್ಳೇದೆಲ್ಲವನ್ನು ಕೊಡುತ್ತೆ. ನಮ್ಮ ಆಹಾರದಷ್ಟು ಒಳ್ಳೆ ಆಹಾರ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದರಲ್ಲೂ ಈ ಒಂದು ಆಹಾರ ಈ ಹೊತ್ತಿನಲ್ಲಿ ಯಾಕೆ ಇವಾಗ ನೋಡಿ, ಇದು aati ಅಮಾವಾಸ್ಯೆ, ನಮ್ಗೆ ಇವಾಗ ಇಲ್ಲೆಲ್ಲ ತಣ್ಣಗಿದೆಯಾ? ಹೌದಲ್ವಾ? ತಣ್ಣಗಿದೆಯಲ್ವಾ? ಆದ್ರೆ ಇವಾಗ ಸೂರ್ಯ ಅತ್ಯಂತ ಹತ್ರದಲ್ಲಿ, ನಮ್ಮ ಹತ್ರದಲ್ಲಿ ಇರ್ತಾನೆ.
ಇಡೀ ವರ್ಷದಲ್ಲಿ ಸೂರ್ಯ ತುಂಬಾ ಹತ್ತಿರದಲ್ಲಿ ಇರುವುದಂದ್ರೆ ಇದಾವಾಗ್ಲೇ. ಆದ್ರೆ ಪ್ರಕೃತಿಯ ಒಂದು ಒಂದು ನೋಡಿ, ಈ ಹೊತ್ತಿನಲ್ಲಿ ಮಳೆ ಬರ್ತಾ ಇರುತ್ತೆ, ಫುಲ್ ಆಗಿ ಮೋಡ ತುಂಬಿಕೊಂಡಿರುತ್ತೆ. ಆದ್ರೆ ಬಿಸಿಲು ಏನಾದ್ರೂ ಬಿದ್ರೆ ಸುಟ್ಟು ಹೋಗಾಗಿರುತ್ತೆ, ಹೌದಲ್ವಾ? ಸೊ ಈ ಪ್ರಕೃತಿಯಲ್ಲಿ ಈ ಹೊತ್ತಿನಲ್ಲಿ ಭೂಮಿ ಏನಾಗ್ಬೇಕು? ಭೂಮಿ ಫರ್ಟಿಲೈಸ್ ಅಂದ್ರೆ ಹೊರಗಡೆ ಇದ್ದಂತ ಭೂಮಿ ಮೇಲ್ಮುಖವನ್ನ ಸೇರ್ಬೇಕು. ಇವಾಗ ಭೂಮಿ ಅಡಿಯಲ್ಲಿ ಇದ್ದ ಎಲ್ಲ ಕ್ರಿಮಿಗಳು ಮೇಲೆ ಬರುತ್ತೆ. ಹಾಗಾಗಿ ಹಿಂದೆಲ್ಲ ಹೇಳ್ತಾರೆ, ಇವಾಗ ಭೂಮಿಯಲ್ಲಿ ಬೆಳೆದದನ್ನೆಲ್ಲ ತಿನ್ಲಿಕ್ಕೆ ಹೋಗ್ಬೇಡಿ, ಮನೆ ಒಳಗಡೆ ಹುಳಗಳು ಬರುವ ಹಾಗೆ ಎಷ್ಟೋ ರೋಗಗಳಿಂದ ಬರುವುದು ರೋಗಾಣು, ಈ ಕಾಯಿಲೆಗಳೆಲ್ಲ ಬರುವುದು ಇವಾಗ ತಿನ್ನುವಂತ ಈ ಕೆಮಿಕಲ್ ಫುಡ್ಡಿನಿಂದ. ಹಾಗಾಗಿ ನೀವು ತಿನ್ನುವಂತ ಫುಡ್ಡಿನಿಂದಲೇ ಬಂದ್ಬಿಟ್ಟು ಏನಾಗೋದು ನಿಮ್ಗೆ ಈ ಎಲ್ಲ BP, sugar, thyroid ಇದೆಲ್ಲ ಕ್ರಿಮಿಗಳಿಂದ ಬರುವಂತದ್ದಲ್ಲ, ಇದು ಕ್ರಿಮಿಗಳಿಂದ ಬರುವಂತದ್ದು ಬೇರೆ, ಅರ್ಥ ಆಗುತ್ತೆ. ಈ ಕಾಯಿಲೆಗಳನ್ನ ಗುಣ ಮಾಡ್ಬೇಕಾದ್ರೆ ನಾವು ದಿನ ದೇಹವನ್ನ ದಂಡಿಸ್ಲೇಬೇಕು, ಅರ್ಥ ಆಗತ್ತೆ. ದೇಹ ಬೆವರ್ಲೇಬೇಕು. ನಾವ್ ಏನೋ ಕುಡಿದು ಬಿಟ್ಟು ಏನೋ ಡಯಟ್ ಮಾಡಿ ಮಾಂಸವನ್ನ ಕರಗಿಸಿಕೊಂಡು ನಂದು ವೆಯ್ಟ್ ಲಾಸ್ ಆಯ್ತಂದ್ರೆ ಆಗೋದಿಲ್ಲ. ನಮ್ಮ ದೇಹದಲ್ಲಿದ್ದಂತ ಮಲಗಳು ಹೊರಗಡೆ ಬರ್ಬೇಕಾದ್ರೆ ದೇಹ ಬೆವರ್ಲೇಬೇಕು. ನೀವು ಬೆವರಿದಾಗ ಮಾತ್ರ ನಮ್ಮ ದೇಹದಲ್ಲಿ ಫಸ್ಟ್ ಅಲ್ಲಿ ನೀವು ಹೇಳ್ತೀವಿ ಮೋಷನ್ ಮೂಲಕ ಗಲೀಜು ಹೋಗುತ್ತೆ, ರಕ್ತದಲ್ಲಿ ಎಲ್ಲ ಇರುವಂತದ್ದನ್ನ ನಿಮ್ಮ ಮೂತ್ರದ ಮೂಲಕ ಹೊರಗಡೆ ಹೋಗುತ್ತೆ. ಆದ್ರೆ ದೇಹದಲ್ಲಿರುವಂತ ಈ ಚರ್ಬಿ ಆಗಿರ್ಬೋದು, ನೀವು ತಿಂದಂತ ಕೆಮಿಕಲ್ ಆಗಿರ್ಬೋದು, ಇಲ್ಲಿ ಥೆರಪಿ ತಗೊಳ್ಳುವವರೆಗೆ ನಾನು ಯಾವಾಗಲೂ ಹೇಳಿ, ಥೆರಪಿ ತಗೊಂಡ್ಮೇಲೆ ಮೈ ಉಜ್ಕೊಳ್ಳಿ, ಆ ಕಪ್ಪ ಕಪ್ಪಗೆ ಬರುತ್ತೆ. ಈಗ ಮಾವಲ್ ಶೆಟ್ರು ಹೇಳಿದ್ರಲ್ಲ, ಕೆಮಿಕಲ್ ಎಲ್ಲ ಮಾತ್ರೆ ಎಲ್ಲ ಉದುರ್ಕೊಂಡು ಬರುತ್ತೆ. ಆ ಕೆಮಿಕಲ್ಗಳು ನೀವು ಕುಡಿದಂತ ಆಹಾರದಲ್ಲಿ, ತಿಂದಂತ ಆಹಾರದಲ್ಲಿ, ನೀವು ತಗೊಂಡಂತ ಮಾತ್ರೆಯಲ್ಲಿ ಇದ್ದದ್ದು ಅದು ಹೊರಗಡೆ ಬರುತ್ತೆ. ಬರ್ಲಿಲ್ಲ ಅಂದ್ರೆ ಅದೇ ನಿಮ್ಗೆ ಒಂದು ಕಡೆಯಿಂದ ಬಾಡಿಯಲ್ಲಿ ಕೆಮಿಕಲ್ ಇಂಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ದೇಹವನ್ನು ದಂಡಿಸಿ ಅದನ್ನು ಸುಲಭವಾಗಿ ನಾವಿಲ್ಲಿ ಮಾಡ್ತೇವೆ. ಸ್ವಲ್ಪ ಎಕ್ಸರ್ಸೈಸ್, ಆ ಹೀಟ್ ಥೆರಪಿ, ಇದರ ಬಗ್ಗೆ ನಾನು ಹೇಳಿದ್ನಲ್ಲ, ಇದು ಇಲ್ಲಿಯ ಥೆರಪಿ ಅಲ್ಲ, ಸೌತ್ ಕೊರಿಯಾ ಜಾಪನೀಸ್ಗಳ ಥೆರಪಿ. ಅವರಲ್ಲಿ ಈ ಮಾತ್ರೆ ತಗೊಂಡು ಇದನ್ನೆಲ್ಲ ಹೆಲ್ತ್ ಅನ್ನ ಇಟ್ಕೊಳ್ಳಲ್ಲ, ಅವ್ರ ದೇಹ ದಂಡಿಸಿದ್ರು. ನೀವು ಎಕ್ಸರ್ಸೈಸ್ ಬಿಲೀವ್ ಮಾಡ್ತೀರಿ, ಯೋಗ ಆಸನಗಳನ್ನ ಬಿಲೀವ್ ಮಾಡ್ತೀರಿ ಅಂದ್ರೆ ಇದೇ ಅದು. ನಾನು ನಿಮ್ಗೆ ಏನು ಕೊಡಲ್ಲ, ನಾನು ನಿಮ್ಗೆ ಏನ್ ಹೇಳ್ತೇನೆ, ಒಂದು ಒಳ್ಳೆ ಆಹಾರ ತಿನ್ನಿ. ಎರಡನೇದು ವೆರಿ ಇಂಪಾರ್ಟೆಂಟ್, ಒಳ್ಳೆ ಆಹಾರ ತಿನ್ನುವುದು ಮಾತ್ರ ಅಲ್ಲ, ಒಳ್ಳೆ ಆಹಾರವನ್ನ ಒಳ್ಳೆ ಸಮಯದಲ್ಲಿ ತಿನ್ನುವುದನ್ನು ತುಂಬಾ ಇಂಪಾರ್ಟೆಂಟ್. ಅರ್ಥ ಆಗುತ್ತೆ? ಒಳ್ಳೆ ಆಹಾರವನ್ನ ಒಳ್ಳೆ ಸಮಯದಲ್ಲಿ ತಿನ್ಬೇಕು. ನೀವು ತಿಂದಂತ ಆಹಾರ ತಿಂದು ಬಿಟ್ಟು ಮಲಗಿದ್ರೆ ಆಗಲ್ಲ. ತಿಂದು ಮಲಗಿದ ಕೂಡಲೇ ಬೊಜ್ಜು. ತಿಂದು ನೀವು ಕೆಲಸ ಮಾಡಿದ ಕೂಡಲೇ ಅದರಲ್ಲಿದ್ದ ಎಲ್ಲ ಅಂಶಗಳು ಡಿವೈಡ್ ಆಗ್ಬೇಕು. ಒಂದು ಆಹಾರದಲ್ಲಿ ತುಂಬಾ ಬಗೆ ಇರುತ್ತೆ, ಅದೆಲ್ಲ ಡಿವೈಡ್ ಆಗಿ ಜೀರ್ಣ ಆಗಿ ನಮ್ಮ ದೇಹದಲ್ಲಿ ಹೋಗಿ ಒಂದು ಕಡೆಯಲ್ಲಿ ಸ್ಟೋರ್ ಆಗ್ಬೇಕು. ಅದೇ ಇಲ್ಲಿ ಲಿವರ್ ಅಲ್ಲಿ. ನಮ್ಮ ಮನೆಯಲ್ಲಿ ಎಲ್ಲವನ್ನ ತಗೊಂಡು ಬಂದು ನಾವು ಸ್ಟೋರ್ ರೂಮ್ ಅಲ್ಲಿ ಇಡ್ತೇವೆ. ಅಲ್ಲಿ ಪಾತ್ರೆ ಹೋಗಿ ಇವಳು ಸಾಬೂನ್ ತಗೊಂಡು ಹೋಗ್ತಾಳೆ, ಅವಳು ಅಕ್ಕಿ ತಗೊಂಡು ಹೋಗಲ್ಲ, ಹೌದಾ ಅಲ್ವಾ? ಆ ಸಾಬೂನು ಇರ್ಬೇಕು, ಅಕ್ಕಿನೂ ಇರ್ಬೇಕು, ಬೇಳೆನೂ ಇರ್ಬೇಕು, ಒಂದು ಕಡೆಯಿಂದ ಫಿನಾಯಿಲ್ ನಿಮಗೆ ಕ್ಲೀನ್ ಮಾಡಕ ಅದನ್ನು ಇರ್ಬೇಕು. ಮನೆಗೆ ಏನ್ ಬೇಕು ಆ ತರ ಅಲ್ಲಿಂದ ಅದು ತಗೊಂಡು ದೇಹವನ್ನ ನೋಡ್ಕೊಳ್ಳೋದು. ನೀವು ಇಲ್ಲಿ ನಾವು ದೇಹದಲ್ಲಿ ನಾವು ಒಂದು ಕಡೆಯಿಂದ ಒಬ್ರು ದಪ್ಪ ಇರ್ತಾರೆ, ನೀವು ಕೆಜಿ ನೋಡಕ್ ಹೋಗ್ಬೇಡಿ. ಒಂದು ಒಳ್ಳೆ ಮಸಲ್ಸ್ ಇರುವವನು 100 ಕೆಜಿ ಇರ್ತಾನೆ, ಒಂದು ಒಳ್ಳೆ ಬೊಜ್ಜಿರುವವರು 100 ಕೆಜಿ ಇರ್ತಾರೆ.
ಆದ್ರೆ ನಮ್ಗೆ ಮಾಂಸ ಬೇಕಾಗುತ್ತೆ. ಹಾಗಾಗಿ ನೀವು ಇಲ್ಲಿ ಕೆಲವರೆಲ್ಲ ನೋಡ್ತೇನೆ, ಡಯಟ್ ಮಾಡ್ತೇನೆ, ಡಯಟ್ ಎಲ್ಲ ಇಲ್ಲ, ನಿಮ್ಗೆ ಮಾಂಸ ಕರಗಿಸ್ಕೊಳ್ಳಿಕ್ಕಿಲ್ಲ. 45-50 ವರ್ಷದ ಮೇಲೆ ಮಾಂಸ ಬೆಳೆಯೋದು, ಮೂಳೆ ಗಟ್ಟಿಯಾಗುವುದೆಲ್ಲ, ರಕ್ತ ಜಾಸ್ತಿ ಆಗೋದು ತುಂಬಾ ಕಮ್ಮಿ. ಹಾಗೆ ಇದ್ದವುಗಳನ್ನು ಇಟ್ಕೊಳ್ಳಿ. ನಮ್ಗೆ ಗಲೀಜನ್ನ ತೆಗಿಬೇಕು, ಯಾವುದು ನಿಮ್ಮ ಫ್ಯಾಟ್ ಅನ್ನ ತೆಗಿಬೇಕಾ, ಇನ್ಫೆಕ್ಷನ್ ಅನ್ನ ಕೊಲ್ಬೇಕು. ದೇಹದಲ್ಲಿ ಯಾವುದೇ ಇನ್ಫೆಕ್ಷನ್ ಅನ್ನ ನಿಲ್ಬಾರ್ದು. ಬ್ಲಡ್ ಸರ್ಕ್ಯುಲೇಷನ್, ಪ್ಯೂರಿಫಿಕೇಶನ್, ಪ್ರೊಡಕ್ಷನ್, ನಿಮ್ಮ ನರ್ವ್ ಸಿಸ್ಟಮ್ಗಳನ್ನು ಅವುಗಳಿಗೆಲ್ಲ ಇದನ್ನ ನಾವು ಮಾಡಿರುವಂತ ಅರ್ಥ ಆಗುತ್ತೆ. ನೀವು ಏನು ರೇಖೆ ಅಂತ ಏನ್ ಅಂತ ಹೇಳ್ತೀರಾ, ಆನಂತರ ನಿಮ್ಮ ಥರ್ಮಲ್ ಥೆರಪಿ ನಮ್ಮ ಹಿಂದಿನ ಕಾಲದಿಂದ, ಓಕೆ, ಸೊ ಅದನ್ನೆಲ್ಲ ಇಲ್ಲಿ ಮಾಡ್ತೇವೆ. ಅದರಲ್ಲಿ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಬೇಕಾಗಿರೋದು, ನಿಮ್ಮ ದೇಹದಲ್ಲಿ ಒಂದು ಮಾಂಸ ಬೆಳಿಬೇಕಾದ್ರೂ, ಒಂದು ಹಾರ್ಮೋನ್ ಬೆಳಿಬೇಕಾದ್ರೂ, ಮೂಳೆ ಗಟ್ಟಿ ಆಗ್ಬೇಕಾದ್ರೂ ತುಂಬಾ ವಿಶೇಷವಾಗಿ ಬೇಕಾಗಿರುವಂತ ಆಹಾರ. ಹಾಗಾಗಿ ಒಳ್ಳೆ ಆಹಾರ, ನೀವು ಇಲ್ಲಿ ಬಾಯಿಗೆ ರುಚಿ ಬಂದಂತ ಆಹಾರ ತಿಂದ್ರೆ ದೇಹದಲ್ಲಿ ಯೂಸ್ ಆಗೋದು. ಹಾಗಾಗಿ ಇವತ್ತಿನ ದಿವಸ ಏನೆಲ್ಲ ಅಪ್ಪ ಅಮ್ಮ ಮಾಡ್ಕೊಂಡು ಬಂದಿದ್ದಾರೆ ನೋಡಿ, ನಿಮ್ಮ ಹತ್ರ ಎಲ್ಲರ ಹತ್ರ ರಿಕ್ವೆಸ್ಟ್ ಏನಂದ್ರೆ ಕಲೀರಿ ಅದನ್ನು. ಅವ್ರು ಹೇಳಿದ ಹಾಗೆ ಇವ್ರು ಏನೋ ಹೇಳಿದ್ರು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಬಂದೆ, ಇಲ್ಲ, ಮಾಡಿ. ಈ ಒಂದು ಆಷಾಢದಲ್ಲಿ ಕನಾಲೆ ತಗೊಂಡು ಬಂದು ಮಾಡಿ ಮಾಡಿ. ಅದರಲ್ಲಿ ನಿಮ್ಮ ಮಗುವಿನ ಆಯುಷ್ಯ ಜಾಸ್ತಿ ಆಗುತ್ತೆ. ನೀವು ಹೋಗಿ ಪಿಜ್ಜಾ ಬರ್ಗರ್ ಕೊಟ್ರೆ ನಿಮ್ಮ ಮಗುವಿನ ಆಯುಷ್ಯ ಕಮ್ಮಿ ಆಗುತ್ತೆ. ಅದೇ ಒಂದು ಮನೆಯಲ್ಲಿ ಎಳ್ಳು ರಾಗಿ ಅದರ ಜ್ಯೂಸ್ ಮಾಡಿದ್ರೆ ನಿಮ್ಮ ಮಗುವಿನ ಆಯುಷ್ಯ ಜಾಸ್ತಿ ಆಗುತ್ತೆ. ನೀವು ಹೋಗಿ ಪೆಪ್ಸಿ ಕೋಲಾ ಕೊಟ್ರೆ ಅಲ್ಲ. ನಾನಿಲ್ಲಿ ಕ್ಲಾಸ್ ಮಾಡ್ತಾ ಇರ್ತೇನೆ ceracare, ನಿಮ್ಗೆ ಹೇಳಿದ್ನಲ್ಲ, ceracare ಯಾವುದೇ ಹಾಸ್ಪಿಟಲ್ ಅಲ್ಲ ಇದು. ನನ್ಗೆ ಗೊತ್ತಿಲ್ಲ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್, ನಾನಿಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ನಿಮ್ಮನ್ನು ಕರೀತಾ ಇಲ್ಲ. ನಾನಿದು ನಿಮ್ಗೆ ಸ್ಕೂಲ್ ಇದು. ಹೇಗೆ ನೀವು 18 ವರ್ಷ ನಿಮ್ಮ ದುಡಿಲಿಕ್ಕೋಸ್ಕರ ನೀವು ಸ್ಕೂಲಿಗೆ ಹೋಗಿ ಕಲ್ತಿದ್ದೀರೋ, ಇವತ್ತು ನೀವು ಉಳಿದ 100 ವರ್ಷ ತನಕ ನೀವು ಇನ್ನೊಬ್ಬರ ಹಂಗಿನಲ್ಲಿ ಬೀಳಬಾರ್ದು ಅಂದ್ರೆ ನೀವು ವಿದ್ಯೆ ಕಲೀಲೇಬೇಕು. ಇವತ್ತಿಗೆ 10 ವರ್ಷದ ತನಕ ಯಾವ ವಿದ್ಯೆಯನ್ನ ಇವತ್ತಿಗೆ ಸೌತ್ ಕೊರಿಯಾದಲ್ಲಿ ಜಾಪನೀಸ್ಗಳು ಬಂದು ತನ್ನ ಮಕ್ಕಳಿಗೆ 10 ವರ್ಷದ ಒಳಗಡೆ ಹೇಳ್ಕೊಡ್ತಾರೋ ಅದೇ ವಿದ್ಯೆಯನ್ನ ನಾನು ನಿಮ್ಗೆ ಹೇಳ್ಕೊಡ್ತೇನೆ. ಇಲ್ಲಿ ನಾನು ನಿಮ್ಮನ್ನು ಗುಣ ಮಾಡಕ್ಕಾಗಲ್ಲ. ನಾನು ಹೇಳಿದ್ನಲ್ಲ, ಸ್ಕೂಲಲ್ಲಿ ಹೋದಾಗ ಎಲ್ಲರೂ ಪಾಸ್ ಆಗ್ಲಿಲ್ಲ. ಯಾವ ಮಗು ನಿಯತ ಕ್ಲಾಸಿಗೆ ಬಂತು, ಮನೆಯಲ್ಲಿ ಕರೆಕ್ಟ್ ಆಗಿ ಹೋಮ್ ವರ್ಕ್ ಮಾಡ್ತು, ಇಂಟ್ರೆಸ್ಟ್ ಅಲ್ಲಿ ಕೇಳ್ತು, ಇಲ್ಲ ನನ್ಗೆ ಅರ್ಜೆಂಟ್ ಬೇಕು. ಕೆಲವು ಮಕ್ಕಳಿಗೆ ತುಂಬಾ ಫೆಸಿಲಿಟಿ ಮಾಡಿ ಕೊಡ್ತಾರೆ. ನಾನು ಹೇಳಿದ್ನಲ್ಲ, ಅಮಿತಾಬ್ ಬಚ್ಚನ್ ಮಗ ಅಮಿತಾಬ್ ಬಚ್ಚನ್ ಆಗ್ಲಿಕ್ಕೆ ಆಗ್ಲಿಲ್ಲ, ಸಚಿನ್ ತೆಂಡೂಲ್ಕರ್ನ ಮಗ ಸಚಿನ್ ತೆಂಡೂಲ್ಕರ್ ಆಗ್ಲಿಲ್ಲ. ಅರ್ಥ ಆಗತ್ತೆ? ನೀವು ಕಷ್ಟಪಟ್ರೆ ಮಾತ್ರ ನಿಮ್ಗೆ ಸರಿ ಮಾಡ್ಕೊಳ್ಳಿಕ್ಕೆ ಆಗುದು. ಇಲ್ಲಿ ಬಂದವರೆಲ್ಲರನ್ನು ಗುಣ ಮಾಡಕ್ಕೆ ನನ್ನ ಹತ್ರ ಆಗುದೇ ಇಲ್ಲ, ನೀವೇ ಆಗ್ಬೇಕು. ನಾನು ಒಂದು ಪ್ರಯತ್ನ ಮಾಡ್ತೇನೆ, ಅವರ ಒಂದು ವಿದ್ಯೆಯನ್ನ ಇಲ್ಲಿ ತಗೊಂಡು ಬಂದು ನಾನ್ ನಿಮ್ಗೆ ಹೇಳ್ತೇನೆ. ನೀವು ಇಂಟ್ರೆಸ್ಟ್ ಇರುವಾಗ ಆಟೋಮೆಟಿಕ್ ನೀವು ಒಳ್ಳೆ ರೀತಿಯಲ್ಲಿ ಥೆರಪಿ ಮಾಡಿ, ಇದನ್ನು ಮಾಡಿ, ಮನೆಯಲ್ಲಿ ಹೋಗಿ ಒಳ್ಳೆ ಆಹಾರ ಪದ್ಧತಿಯನ್ನ ನೀವು ಫಾಲೋ ಮಾಡ್ತಾ ಬಂದ್ರೆ ಮಾತ್ರ ನೀವು ಸರಿ ಆಗಕ್ಕಾಗತ್ತೆ. ceracare ಎಲ್ಲರಿಗೂ ಒಂದೇ ಇದೆ. ಹಾಗಾಗಿ ನಮ್ಮ ನಂಬಿಕೆಯಲ್ಲಿ ನೀವು ಇಲ್ಲಿ ಬಂದ್ರೆ ನೀವು ಗುಣ ಆಗುದಿಲ್ಲ. ಜೀವನದಲ್ಲಿ ನಾನು ಅನ್ಕೊಂಡಿರೋದು 3 ವಿಷಯ, ಅದನ್ನು ನೀವು ಕಷ್ಟಪಟ್ಟೆ ತಗೋಬೇಕು.
ಇವತ್ತಿನ ದಿವಸ ಈ ಒಂದು ಇಂಥ ವಿಷಯಗಳಿಗೆ ಕೊರಿಯಾದಲ್ಲಿ ಅಷ್ಟು ಒಂದು ಮಾನ್ಯತೆ ಇದೆ. ಪ್ರಪಂಚದಲ್ಲಿ ಎಲ್ಲರೂ ಇದನ್ನು ಬಿಲೀವ್ ಮಾಡ್ತಿದ್ದಾರೆ. ಎಕ್ಸರ್ಸೈಸ್ ನಾವಾಗೆ ನಾವು ದೇಹ ದಂಡಿಸಿಕೊಂಡು ಮೇಲೆ ಬಂದ್ರೆ ಚೆನ್ನಾಗಿರುತ್ತೆ. ಓಕೆ, ಆ ಮೂರು ವಿಷಯಗಳ ಬಗ್ಗೆ ನಾನು ಹೇಳ್ತೇನೆ. ಒಂದು ಬಂದು ನಿಮ್ಮ ವಿದ್ಯೆ. ವಿದ್ಯೆಯನ್ನ ನೀವು ಸರ್ಟಿಫಿಕೇಟ್ ಅನ್ನ ದುಡ್ಡು ಕೊಟ್ಟು ತಗೋಬಹುದು, ಆದ್ರೆ ನೀವು ಒಂದು ಒಳ್ಳೆ ಇಂಜಿನಿಯರ್ ಆಗಕ್ಕಾಗಲ್ಲ, ಡಾಕ್ಟರ್ ಆಗಕ್ಕಾಗಲ್ಲ, ಟೀಚರ್ ಆಗಕ್ಕಾಗಲ್ಲ. ಕರೆಕ್ಟ್ ಅಲ್ವಾ? ಯಾರೆಲ್ಲ ಕಷ್ಟಪಟ್ಟು ಕಲಿತಾರೆ ಅವರಿಗೆ ಮಾತ್ರ ಒಳ್ಳೆ ವಿಷಯಗಳು ಬರುತ್ತೆ. ದುಡ್ಡು ಹಾಗೆ, ನಾನು ಮೊನ್ನೆನೂ ಹೇಳಿದೆ, ದುಡ್ಡುನು ಹಾಗೇನೆ. ಆ ಮಗು ಹೇಳ್ಬೇಕು, ಅವನ ನಾನು ಸಣ್ಣಗಿಂದ ನೋಡಿದ್ದಾನೆ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದಾನೆ, ಕಷ್ಟಪಟ್ಟು ಕೆಲಸ ಮಾಡಿ ಮನೆಯಲ್ಲೆಲ್ಲ ನೋಡ್ಕೊಂಡು ಇವತ್ತಿಗೆ ಆ ಶ್ರೀಮಂತಿಗೆ ಎಲ್ಲಿ ತನಕ ಅವನ ಹತ್ರ ಹೋಗಲ್ಲ, ಅವರ ನಂತರನೂ ಅವರನ್ನ ನೆನೆಸ್ಕೊಳ್ತಾ ಇದ್ದಾರೆ. ಮೂರನೇದು ಆರೋಗ್ಯ. ಇದಕ್ಕೂ ಶಾರ್ಟ್ ಕಟ್ ಇಲ್ಲ. ದುಡ್ಡಿನಲ್ಲಿ ಕೆಲವರು ತಲೆ ಹೊಡೆದು ಬಿಟ್ಟು ದುಡ್ಡು ಮಾಡ್ತಾರೆ, ಆ ತರ ಇರ್ತಾರೆ ಇರ್ತಾರೆ, ಅವನು ದುಡ್ಡು ಮಾಡಿ ಹೋದ್ಮೇಲೆ ಬೈತಾ ಇರ್ತಾರೆ, ಅವನೇನೋ ಮಾಡಿದ ಅಂತ ವ್ಯವಸ್ಥೆ. ಹಾಗೆ ಆರೋಗ್ಯನ ಹಾಗೆ ಯಾವುದೋ ಒಂದು ಪೇನ್ ಕಿಲ್ಲರ್ ನಿಮ್ಮ ದೇಹವನ್ನ ಇನ್ನೊಬ್ಬರ ಕೈಯಲ್ಲಿ ಕೊಟ್ಟು, ನಾನು ಇನ್ಶೂರೆನ್ಸ್ ಮಾಡಿದ್ದೇನೆ, ನಾನು ಅಲ್ಲಿ ಬಂದ್ಬಿಟ್ಟು ನನ್ನ ಹತ್ರ ದುಡ್ಡಿದೆ, ಡಾಕ್ಟರ್ ಇದ್ದಾರೆ, ನಾನು ಬದುಕಿಸ್ಬಿಡ್ತಾರೆ ಅಂತ ಬಿಲ್ ಗೇಟ್ಸ್ ಅನ್ನು ಉಳಿಸ್ಕೊಳ್ಲಿಕ್ಕಾಗ್ಲಿಲ್ಲ. ಎಂತ ಶ್ರೀಮಂತರ ಹತ್ರನೂ ಇವತ್ತಿಗೂ ನೀವು ಚಾಲೆಂಜ್ ಮಾಡಿ, ಈ ಸಿಟಿಯಲ್ಲಿ ಯಾರೆಲ್ಲ ಶ್ರೀಮಂತರಿದ್ದಾರೆ ಅವ್ರು ಇವತ್ತಿಗೆ ಶ್ರೀಮಂತರಲ್ಲ, ಬಡವರಾಗಿದ್ದಾರೆ. ಅವರು ದುಡ್ಡಿನಲ್ಲಿ ಶ್ರೀಮಂತರಾಗಿರ್ಬೋದು, ಆರೋಗ್ಯದಲ್ಲಿ ತುಂಬಾ ಬಡವರು. ಯಾವುದೇ ಮನುಷ್ಯನಿಗೆ ಆರೋಗ್ಯದಲ್ಲಿ ಶ್ರೀಮಂತಿಕೆ ಇಲ್ಲ ಅಂದ್ರೆ ಅವನು ಶ್ರೀಮಂತನೇ ಅಲ್ಲ. ನನ್ನಲ್ಲಿ ಬರುವಂತ ಕೆಲವು ಅಪ್ಪ ಅಮ್ಮಂದಿರಿದ್ದಾರೆ ಇವತ್ತಿಗೆ, ಅವರಿಗೆ ಏನ್ ಗೊತ್ತಾ, ನಿದ್ದೆ, ಊಟ, ಮೋಷನ್, ನೆಮ್ಮದಿ ಇದೆಲ್ಲ ಇದೆ. ಬದುಕಲಿಕ್ಕೆ ಎಷ್ಟು ಬೇಕೋ ಅಷ್ಟರಲ್ಲಿ ಸಮಾಧಾನ ಆಗಿದ್ದಾರೆ.
ಅದೇ ರೀತಿ ನಮ್ಮ ಕೀರ್ತನ ಮೇಡಮ್ ಅವ್ರ ಸ್ಟೇಜ್ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಕೀರ್ತನ ಮೇಡಮ್, ಆಟಿ ಕಳಂಜ ತಿಂತ ಇರ್ಬೇಕಾದ್ರೆ ಆ ಕಡೆಯಿಂದ ಪಾರ್ದನ ಕೇಳಲಿಕ್ಕೆ ತುಂಬಾ ಖುಷಿ ಆಗತ್ತೆ.
ಭತ್ತ ತೊಳಕೈಗೆ ಬೈನಿ ಮುಳ್ ಹೆಟ್ಟೀತ, ಮದ್ದಿಗೆ ಹೋದಣ್ಣ ಬರಲಿಲ್ಲ. ಹೇ ಹೋ ಹೇ ಹೋ, ಮದ್ದಿಗೆ ಹೋದಣ್ಣ ಬರಲಿಲ್ಲ, ಬಸರೂರ ಹೂವ ಕಂಡಣ್ಣ ಹೊರಗೀರ. ಹೇ ಹೋ ಹೇ ಹೋ, ಬಾವನು ನೆಂಟನು ಹೆಣ್ಕಾಂಬು ಖೋಪತಿಗೆ ಕೋಡೊಡ್ದು ಬಿತ್ತ ಗುರುಗುಂಜಿ. ಹೇ ಹೋ ಹೇ ಹೋ, ಕೋಡೊಡ್ದು ಬಿತ್ತ ಗುರುಗುಂಜಿ ಬಾವಯ್ಯ, ಇಂಥ ಹೆಣ್ಣನ್ನೇ ತರಬೇಕು. ಹೇ ಹೋ ಹೇ ಹೋ, ಕೀಳು ಕಂಬಕ್ಕೆ ಕರುಕಟ್ಟಿ ಕರೆದರೆ ಏಳು ತಂಬಿಗಿಲು ನೊರಿ ಹಾಲು. Thank you.
ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.